ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಚುನಾವಣಾ ಪೂರ್ವ ಒಪ್ಪಂದವನ್ನು ಮಾಡಿಕೊಂಡು ಒಟ್ಟಾಗಿ ಚುನಾವಣೆ ಎದುರಿಸ್ತಾ ಇದ್ದೀವಿ. ನಮ್ಮದು ಒಂದು ಸಹಜವಾಗಿರ್ತಕ್ಕಂಥ ಮೈತ್ರಿ. ಚುನಾವಣಾ ಪೂರ್ವದಲ್ಲೇ ಒಪ್ಪಂದ ಮಾಡಿಕೊಂಡು ಜನರ ನಡುವೆ ಹೋಗ್ತಾ ಇರೋದ್ರಿಂದ ನಾವು ಯಾವುದೇ ಗೊಂದಲ ಇಲ್ಲದೆ ಚುನಾವಣೆಗೆ ಹೋಗ್ತಾ ಇದ್ದೀವಿ. ನಮಗೆ ಯಾರ ನೇತೃತ್ವ ವಹಿಸ್ತಾರೆ ಅನ್ನೋ ಗೊಂದಲವೂ ಇಲ್ಲ. ರಾಷ್ಟ್ರೀಯ ಸ್ತರದಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವ ಆದರೆ, ರಾಜ್ಯದಲ್ಲಿ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ, ರಾಷ್ಟ್ರೀಯ ಸ್ತರದಲ್ಲಿ ನರೇಂದ್ರ ಮೋದಿಯವರು ಮತ್ತು ದೇವೇಗೌಡರ ನೇತೃತ್ವ, ರಾಜ್ಯದಲ್ಲಿ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರ ನೇತೃತ್ವ. ಹಾಗೆಯೇ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಕೋಲಾರವೂ ಸೇರಿದಂತೆ ರಾಜ್ಯದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುವ ಗುರಿಯೊಂದಿಗೆ ನಾವು ಕೆಲಸ ಮಾಡ್ತಿದ್ದೀವಿ. ಯಾವುದು ಅಸಾಧ್ಯ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಹಾಗಂತ ಹಗುರವಾಗಿ ನಾವು ಚುನಾವಣೆ ಪರಿಗಣಿಸೋದಿಲ್ಲ. ಚುನಾವಣೆ ಅಂತ ಹೇಳಿದ್ರೆ ಗಂಭೀರವಾಗೇ ತೆಗೆದುಕೊಳ್ತೀವಿ. ಅಸಾಧ್ಯ ಅನ್ನುವಂಥದ್ದು ಯಾವುದೂ ನಮ್ಮ ಡಿಕ್ಷನರಿಲಿ ಇಲ್ಲ. ಕಷ್ಟ ಸಾಧ್ಯ ಇದೇ ಹೊರತು ಅಸಾಧ್ಯ ಇಲ್ಲ. ಹಾಗಾಗಿ ಕೋಲಾರ, ಚಿಕ್ಕಬಳ್ಳಾಪುರವೂ ಸೇರಿದಂತೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ನಾವು ಗೆಲ್ತೇವೆ. ಇಲ್ಲಿ ನಮ್ಮ ಕಾರ್ಯಕರ್ತರು ಕೋಲಾರದಲ್ಲಿ ಜನತಾದಳಕ್ಕೆ ಮತ ಕೇಳ್ತೇವೆ. ಚಿಕ್ಕಬಳ್ಳಾಪುರದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಗೆ ಮತ ಕೇಳ್ತಾರೆ. ಹಾಗೆ ರಾಜ್ಯದಲ್ಲಿ ಎಲ್ಲಿ ಜೆ ಡಿ ಎಸ್ ಸ್ಪರ್ಧೆ ಮಾಡಿದೆ ಅಲ್ಲಿ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಜೆ ಡಿ ಎಸ್ ಚಿಹ್ನೆಯ ಪರವಾಗಿ ನಾವು ಮತ ಕೇಳ್ತೇವೆ. ಉಳಿದ ಇಪ್ಪತ್ತೈದು ಕಡೆಗಳಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಯ ಪರವಾಗಿ ಮತ ಕೇಳ್ತಾರೆ. ನಾವು ಗೆಲ್ಲುವ ವಿಶ್ವಾಸ ಮತ್ತು ಖಾತ್ರಿ ಎರಡೂ ಕೂಡ ನಮಗೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಾವು ಮೂರು ಸಂಗತಿಯನ್ನು ಆಧರಿಸಿ ಜನರ ಮುಂದೆ ಹೋಗ್ತಾ ಇದ್ದೀವಿ. ಒಂದು, ಕೇಂದ್ರದ ನೀತಿ, ನಮ್ಮ ನೇತೃತ್ವ ಮತ್ತು ಜನರಿಗಿರುವಂಥ ನಮ್ಮ ಬದ್ಧತೆ, ನಿಯತ್ತು. ಕಳೆದ ಹತ್ತು ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಜನೋಪಯೋಗಿ ಕೆಲಸ ಮತ್ತು ಶಾಶ್ವತ ಯೋಜನೆಗಳು.
ದೇಶದ ಒಳಗೆ ಮತ್ತು ದೇಶದ ಹೊರಗೆ ಭಾರತೀಯರ ಸುರಕ್ಷತೆಗೆ ಕೊಟ್ಟಿರ್ತಕ್ಕಂಥ ಮತ್ತು ಸಫಲತೆ, ಜಾಗತಿಕವಾಗಿ ಜಗತ್ತಿನಾದ್ಯಂತ ಭಾರತಕ್ಕೆ ಸಿಕ್ಕಿದ ಗೌರವ, ಭಾರತೀಯರಿಗೆ ಸಿಕ್ತಿರ್ತಕ್ಕಂಥ ಗೌರವ, ಇದಲ್ದಲೇ ದೇಶಕ್ಕೆ ನಮಗಿರುವಂಥ ನಿಯತ್ತೇನಿದೆ, ಜನರಿಗೆ ನಮಗಿರುವಂಥ ನಿಯತ್ತೇನಿದೆ, ಇದನ್ನು ಮೂರನ್ನು ಆಧರಿಸಿ ಕಳೆದ ಹತ್ತು ವರ್ಷದಲ್ಲಿ ಯಾವುದನ್ನು ರಿಫಾರ್ಮ್ಸ್ ಆಗಿ ಮಾಡಿದ್ದೇವೆ ಮತ್ತು ಯಾವುದನ್ನು ಪರ್ಫಾರ್ಮ್ ಮಾಡಿದ್ದೇವೆ, ಅದನ್ನು ಕಟ್ಟಕಡೆಯ ಮನುಷ್ಯನಿಗೆ ಟ್ರಾನ್ಸ್ಫರ್ ಮಾಡಿದ್ದೇವೆ, ಈ ಮೂರು ವಿಚಾರವನ್ನು ಜನರ ಮುಂದೆ ಇಟ್ಟು ಎನ್ ಡಿ ಎ ಪರವಾಗಿ ನಾವು ಮತ ಕೇಳ್ತೇವೆ. ಹಾಗೆಯೇ ಕಾಂಗ್ರೆಸ್ನ ನೀತಿ, ಕಾಂಗ್ರೆಸ್ನ ನೇತೃತ್ವ ಮತ್ತು ಅವರಿಗಿರುವಂಥ ನಿಯತ್ತು, ಇದನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಅವ್ರ ನೀತಿ, ಕಾಂಗ್ರೆಸ್ನ ನೀತಿ ಅಪಾಯಕಾರಿಯಾಗಿರ್ತಕ್ಕಂಥ ರಾಜಕೀಯ ಆಟವನ್ನು ಆಡ್ತಾ ಇರೋದು ಅವ್ರ ನೀತಿ. ನೋಡಿ, ಯಾವ್ಯಾವ ಸಂದರ್ಭಗಳಲ್ಲಿ ಹೇಗೆ ನಡ್ಕೊಂಡಿದ್ದಾರೆ ಅನ್ನೋದು ಅವ್ರ ನೀತಿಯನ್ನು ಪ್ರತಿಬಿಂಬಿಸುತ್ತೆ. ನಾನು ನಿನ್ನೆಯಷ್ಟೇ ಎನ್ ಐ ಎ ಉಗ್ರರನ್ನು ಬಂಧಿಸಿದೆ. ಅದಕ್ಕಾಗಿ ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎಗೆ ರಾಜ್ಯದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಂಥ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಹೇಗೆ ನಡ್ಕೊಳ್ತು ಅನ್ನೋದು ಮತ್ತು ಯಾವ ರೀತಿ ಪಿತೂರಿಯನ್ನ ನಡೆಸಿದ್ರು ಅನ್ನೋದನ್ನ ನಿಮ್ಮ ಮೂಲಕ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೂ ನಾನು ಬಯಸ್ತೇನೆ. ರಾಮ ರಾಮೇಶ್ವರ ಕೆಫೆ ಬಾಂಬ್ ಸ್ಫೋಟ ಆದ ಆರಂಭದಲ್ಲಿ ಇದು ಬಾಂಬ್ ಸ್ಫೋಟವೇ ಅಲ್ಲ ಅನ್ನೋ ರೀತಿಯಲ್ಲಿ ತಳ್ಳು ಹಾಕುವಂಥ ಪ್ರಯತ್ನ ನಡೀತು. ಆಮೇಲೆ ಬಾಂಬ್ ಸ್ಫೋಟ ಅಂತ ಗೊತ್ತಾದ ಮೇಲೆ ಲಘು ಸ್ಫೋಟಕಗಳ ಬಳಕೆ ಬಹಳ ಗಂಭೀರವಾಗಿ ಏನು ತಗೊಳ್ಬೇಕಾಗಿಲ್ಲ ಅನ್ನೋ ರೀತಿಯ ಹೇಳಿಕೆ ಸಚಿವರುಗಳ ಕಡೆಯಿಂದಲೇ ಬಂತು. ಇದಾದ ನಂತರ ವದಂತಿಗಳನ್ನು ಸೃಷ್ಟಿಸುವ ಕೆಲಸ ನಡೀತು. ಆ ವದಂತಿಗಳಲ್ಲಿ ಹಿಂದೂಗಳೇ ಬಾಂಬ್ ಸ್ಫೋಟ ನಡೆಸಿದರೆ ಅನ್ನುವಂಥ ವದಂತಿಯೂ ಕೂಡ ಒಂದು.
ಒಬ್ಬ ಸಾಕ್ಷಿದಾರನಾಗಿದ್ದಂಥ ಸಾಯಿ ಪ್ರಸಾದ್ ಅವನನ್ನ ತನಿಖೆಗೆ ಅಂತ ಎನ್ ಐ ಎ ಕರ್ಕೊಂಡು ಹೋಗಿದ್ರು. ಕೊಟ್ಟಿದ್ದ ಯಾರು ಬಾತ್ಮೀದಾರ ಆಗಿರ್ತಾನೆ, ಯಾರು ಸಾಕ್ಷಿ ಹೇಳಿರ್ತಾನೆ, ಅವನ ಗೌಪ್ಯತೆಯನ್ನು ಕಾಪಾಡೋದು ಸುರಕ್ಷತೆ ದೃಷ್ಟಿಯಿಂದ ಕೈಗೊಳ್ಳಬೇಕಾದಂಥ ಕ್ರಮ. ಆದರೆ ಇಲ್ಲಿ ರಾಜ್ಯದಲ್ಲಿ ಅವನು ಆ ಸಾಯಿ ಪ್ರಸಾದ್ ಬಿ ಜೆ ಪಿಯವನಾಗಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನೇ ಭಯೋತ್ಪಾದಕನೇ ಮಾಡಿದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ಮಾಡ್ತು. ಅವನನ್ನು ಜಸ್ಟ್ ತನಿಖೆ ಕರ್ಕೊಂಡು ಹೋಗಿದ್ರು, ಅವನು ಮಾಹಿತಿ ಕೊಟ್ಟಿದ್ದ. ಆ ಮಾಹಿತಿಯನ್ನು ಆಧರಿಸಿಯೇ ಆರೋಪಿಗಳ ಪತ್ತೆ ಹಚ್ಚೋದಕ್ಕೆ ಎನ್ ಐ ಎಗೆ ಸಾಧ್ಯ ಆಯಿತು. ಆದರೆ ಸಾಕ್ಷಿದಾರರನ್ನೇ ಆರೋಪಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಆ ಸಾಯಿ ಪ್ರಸಾದ್ ಬಿ ಜೆ ಪಿಯವನಾಗಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ಮಾಡಿದ್ರು. ಈ ರಾಮೇಶ್ವರಂ ಸ್ಫೋಟ ಸ್ಫೋಟ ಪ್ರಕರಣದಲ್ಲಿ ಹಿಂದೂ ಸಂಘಟನೆಗಳಿಗೆ ಆ ಆರೋಪ ಬರುವಂತೆ ನೋಡ್ಕೊಳ್ಬೇಕು ಅನ್ನುವಂಥ ಕಾಂಗ್ರೆಸ್ನ ಷಡ್ಯಂತ್ರ ವಿಫಲ ಆಗಿದೆ ಮತ್ತು ನಿಜವಾದ ಭಯೋತ್ಪಾದಕ ಬಾಧನೆ ನಡೆಸಿದಂಥವ್ರನ್ನ ಬಂಧಿಸಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಎನ್ ಐ ಎಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಟ್ ನಾವು ಗಂಭೀರವಾಗಿ ತಗೊಳ್ಬೇಕಾಗಿರೋ ಸಂಗತಿ ಏನು ಅಂದರೆ, ನೋಡಿ, ಇಂಡಿಯಾ ಅಲಯನ್ಸ್ ಇರುವಂಥ ತಮಿಳುನಾಡಿನ ಡಿ ಎಂ ಕೆ, ತಮಿಳುನಾಡಿನ ಡಿ ಎಂ ಕೆ ಸರ್ಕಾರ ಇದೆ. ಬಾಂಬ್ ಸ್ಫೋಟ ನಡೆಸುವಂಥ, ಬಾಂಬ್ ತಯಾರಿಸುವಂಥ ಟ್ರೈನಿಂಗನ್ನು ಪಡ್ಕೊಳ್ತಾರೆ ಕೃಷ್ಣಗಿರಿನಲ್ಲಿ. ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟ ಮಾಡ್ತಾರೆ. ಇನ್ನೊಂದು ಕಡೆ ಇಂಡಿಯಾ ಅಲಯನ್ಸ್ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಇದೆ, ಅಲ್ಲೋಗಿ ಅವರು ತಲೆಮರೆಸ್ಕೊಂಡು ಶೆಲ್ಟರ್ ಪಡ್ಕೊಳ್ತಾರೆ. ನನಗೊಂದು ಅನುಮಾನ ಬರುತ್ತೆ, ಈ ಇಂಡಿಯಾ ಅಲಯನ್ಸಿಗೂ ಈ ಬಾಂಬ್ ಸ್ಫೋಟ ನಡುವ ನಡೆಸೋರಿಗೂ ಯಾವ್ದಾರ ರೂಪದಲ್ಲಿ ಸಂಬಂಧ ಇದೆಯಾ ಅನ್ನೋ ಅನುಮಾನ ನನಗೆ ಕಾಡ್ತಾ ಇದೆ. ಯಾಕೆಂದರೆ ಡಿ ಎಂ ಕೆ ಸರ್ಕಾರ ಇರೋ ಕಡೆಗೆ ಟ್ರೈನಿಂಗು, ಕಾಂಗ್ರೆಸ್ ಆಡಳಿತದಲ್ಲಿರೋ ಕಡೆಗೆ ಬಾಂಬ್ ಸ್ಫೋಟ, ತೃಣಮೂಲ ಕಾಂಗ್ರೆಸ್ ಆಡಳಿತ ಇರೋ ಕಡೆಗೆ ತಲೆಮರೆಸ್ಕೊಳ್ತಾರೆ. ಕಾಕತಾಳೀಯ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಏನೋ ಸಂಬಂಧ ಇರಬೇಕು, ಇದು ಕೇವಲ ಕಾಕತಾಳೀಯ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಯಾಕೆಂದರೆ ಕಾಂಗ್ರೆಸ್ ನೀತಿಯೇ ಭಯೋತ್ಪಾದಕರನ್ನು ವೋಟ್ ಬ್ಯಾಂಕ್ ಆಗಿ ನೋಡೋದು ಅವ್ರ ನೀತಿ. ಭಯೋತ್ಪಾದಕರನ್ನ ಭಯೋತ್ಪಾದಕರನ್ನಾಗಿ ನೋಡೋದಿಲ್ಲ, ಭಯೋತ್ಪಾದನೆ ನಡೆಸೋರನ್ನು ವೋಟ್ ಬ್ಯಾಂಕ್ ಆಗಿ ನೋಡುವಂಥ ಕೆಲಸವನ್ನು ಹಲವಾರು ಪ್ರಕರಣಗಳಲ್ಲಿ ಕಾಂಗ್ರೆಸ್ ಮಾಡಿದೆ.
ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು. ಶಾಲೆಯಲ್ಲಿ ಸ್ಫೋಟ ಮಾಡಬೇಕು ಅಂತ ತಗೊಂಡು ಹೋಗ್ತಿದ್ದ. ಯೋಗ ಯೋಗ ದೇವ್ರ ದೊಡ್ಡವನು, ಶಾಲೆಯಲ್ಲಿ ಮಕ್ಕಳ ನಡುವೆ ಸ್ಫೋಟ ಆಗಿದ್ರೆ ನೂರಾರು ಮಕ್ಕಳು ಸ್ಫೋಟ. ಆಟೋದಲ್ಲಿ ಹೋಗ್ಬೇಕಾದ್ರೆ ಹಂಪ ಹಂಪ್ ಹಾರಬೇಕಾದ್ರೆ ಅಲ್ಲೇ ಸ್ಫೋಟ ಆಯಿತು. ಸಾದಿಕ್ಕೂ ಸೇರಿ ಇನ್ನೊಬ್ಬ ಆಟೋ ಡ್ರೈವರು ತೀವ್ರವಾಗಿ ಗಾಯಗೊಂಡ. ಅಂಥ ಸಂದರ್ಭದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂಥ ಇವತ್ತಿನ ಉಪಮುಖ್ಯಮಂತ್ರಿ, ಅವತ್ತು ಕೇವಲ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದು ನೀವು ಗಮನಿಸಬೇಕು. ಅವ್ರು ಹೇಳಿದ್ರು, ಯಾವ್ದ್ರಿ ಯಾವ ಬಾಂಬ್ರಿ ಇದೆಲ್ಲ ಬಿ ಜೆ ಪಿಯವ್ರ ಪಿತೂರಿ, ಎಲೆಕ್ಷನ್ ಬಂದಾಗ ಹಿಂಗೆಲ್ಲ ಮಾಡ್ತಾರೆ ಬಿ ಜೆ ಪಿಯವರು ಅಂತ ಇಡೀ ವಿಷಯವನ್ನು ವಿಷಯಾಂತರ ಮಾಡೋ ಪ್ರಯತ್ನ ಮಾಡಿದ್ರು. ಅಲ್ಲಿಂದ ಮುಂದೆ ಹೋಗಿ ಏನ್ರಿ they are all our brothers ಅಂತ ಹೇಳಿದರು. ಬಿ ಜೆ ಪಿ ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡಿರಲಿಲ್ಲ. ಎಲ್ಲ ಅಲ್ಪಸಂಖ್ಯಾತರು ಭಯೋತ್ಪಾದಕರು ಅಂತ ನಮ್ಮ ಆರೋಪನೂ ಇಲ್ಲ. ಆದರೆ ಸಾದಿಕ್ ಭಯೋತ್ಪಾದಕ, ಮುಜಾಮಿಲ್ ಭಯೋತ್ಪಾದಕ, ಈಗ ಅರೆಸ್ಟ್ ಮಾಡಿರ್ತಕ್ಕಂಥ ತಾಹ, ಅವರೆಲ್ಲರೂ ಭಯೋತ್ಪಾದಕರು ಅಂತ ಹೇಳಲೇಬೇಕಲ್ಲ. ಆದರೆ ಕಾಂಗ್ರೆಸ್ಸು ಅಲ್ಲೂ ಕೂಡ ವಿಷಯಾಂತರ ಮಾಡೋ ಪ್ರಯತ್ನ ಮಾಡ್ತು. D J Halli K J Halli ಪ್ರಕರಣದಲ್ಲಿ D J Halli K J Halli ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದಂಥ ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆಗೆ ಬೆಂಕಿ ಹಾಕಿದ್ರು. ಕ್ಷುಲ್ಲಕ ಸೋಷಿಯಲ್ ಮೀಡಿಯಾದ ವಿಷಯವನ್ನು ಇಟ್ಕೊಂಡು ಇನ್ನೂರಕ್ಕೂ ಹೆಚ್ಚು ಅಂಗಡಿ ಮನೆಗಳನ್ನು ಸುಟ್ಟರು, ವಾಹನಗಳನ್ನು ಸುಟ್ಟರು, ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದ್ರು. ಆ ಬೆಂಕಿ ಹಾಕಿದ ಹಾಕಲು ಕಾರಣಕರ್ತನಾಗಿದ್ದಂಥ ಒಬ್ಬ ವ್ಯಕ್ತಿಯನ್ನ ಇವತ್ತು ಅಂಬೇಡ್ಕರ್ ನಿಗಮದ ಅಧ್ಯಕ್ಷನಾಗಿ ಮಾಡಿದ್ದಾರೆ, ಮಾಜಿ ಮೇಯರ್ ಸಂಪತ್ ಕುಮಾರ್ ಅವರು ಕೂಡ ಒನ್ ಆಫ್ the accused. ಅಂದರೆ ಕಾಂಗ್ರೆಸ್ನಲ್ಲಿ ಈ ರೀತಿ ಕ್ರಿಮಿನಲ್ ಕೃತ್ಯದಲ್ಲಿ ಬೆಂಬಲಿಸುವವರು ಮತ್ತು ಸಪೋರ್ಟ್ ಮಾಡೋರಿಗೆ ರಾಜಮರ್ಯಾದೆ ಸಿಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ಸಂಪತ್ ರಾಜ್ಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಮಾಡಿ ಹಲವು ಜನ ಶಾಸಕರು ಮತ್ತು ಸಚಿವರುಗಳು D J Halli K J Halli ಪ್ರಕರಣದಲ್ಲಿ ಬಂಧಿತರಾಗಿದ್ದಂಥವರ ಪರವಾಗಿ ಪತ್ರ ಬರೀತಾರೆ ಸರ್ಕಾರಕ್ಕೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ತಕ್ಷಣ ಒಳಗಿರೋರೆಲ್ಲ ಅಪ ಅಮಾಯಕರು ಅಂತ ಹೇಳಿ, ಹಾಗಾದ್ರೆ ಬೆಂಕಿ ಹಾಕ್ತವ್ರು ಯಾರು? ಅವ್ರು ಅಮಾಯಕರು ಅಂತ ಇವರಿಗೆ ಸರ್ಟಿಫಿಕೇಟ್ ಕೊಡೋದಾದ್ರೆ ಬೆಂಕಿ ಹಾಕಿದ ಕ್ರಿಮಿನಲ್ ಯಾರು ಅಂತ ಹೇಳಬೇಕಲ್ಲ ಕಾಂಗ್ರೆಸ್ಸು. ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಬೆಂಕಿ ಹಾಕಿದ ಪಾಪಿಯನ್ನ ಗುಂಡಿಟ್ಕೊಳ್ತೀವಿ ಅಂತ ಹೇಳಬೇಕಿತ್ತಲ್ಲ ಅವರು.
ಅಂದರೆ ಈ ನೀತಿ ಇದೆಯಲ್ಲ, ಕ್ರಿಮಿನಲ್ಲು ಮತ್ತು ಕಮ್ಯುನಲ್ಗಳನ್ನು ವೋಟ್ ಬ್ಯಾಂಕ್ ಆಗಿ ನೋಡ್ತಕ್ಕಂಥ ನೀತಿ ಇದೆಯಲ್ಲ, ಇದು ಅತ್ಯಂತ ಅಪಾಯಕಾರ ನೀತಿ ಮತ್ತು ಭದ್ರತೆಗೆ ಅಪಾಯ ಇರ್ತಕ್ಕಂಥ ಒಂದು ನೀತಿಯನ್ನು ಕಾಂಗ್ರೆಸ್ಸು ಮಾಡ್ತಾ ಇದೆ. ಈ ಒಂದು ನೀತಿ ದೇಶ ವಿರೋಧಿ ನೀತಿಯಾಗುತ್ತೆ. ಈ ನೀತಿಯನ್ನು ನಾವು ಖಂಡಿಸಲಿಕ್ಕೆ ನಾನು ಬಯಸ್ತೇನೆ. ಇದಲ್ಲದೆ ನಕಲಿ ಆಧಾರ್ ಕಾರ್ಡು, ನಕಲಿ ಗುರುತಿನ ಚೀಟಿ ಇವೆಲ್ಲವನ್ನು ಇಟ್ಕೊಂಡಿದ್ದ ಅನ್ನುವಂಥ ಈ ಇವರ ಈಗ ಯಾರು ಶಂಕಿತ ಭಯೋತ್ಪಾದಕರು, ಬಂಧಿಸಿರುವಂಥ ಭಯೋತ್ಪಾದಕರು ಇಟ್ಕೊಂಡಿದ್ರು ಅಂತಕ್ಕಂಥದ್ದು ನಾವು ಈ ಹಂತದಲ್ಲೂ ತನಿಖೆ ನಡೆಸಬೇಕಾದ ಅವಶ್ಯಕತೆ ಇದೆ. ದುರ್ದೈವ ಸಂಗತಿ ಏನು ಅಂದರೆ, ಇದರ ಕಿಂಗ್ ಪಿನ್ಗಳು ಈಗ ಈಗ ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಅವರು ಇಬ್ಬರು ಶಿವಮೊಗ್ಗದವರು, ಇನ್ನೊಬ್ಬ ಚಿಕ್ಕಮಗಳೂರಿನವನು. ಬಹಳ ಗಂಭೀರವಾಗಿರುವಂಥ ಸಂಗತಿ. ಅಂದರೆ ಮಲೆನಾಡು ಕೂಡ ಒಂದು ಕಾಲದಲ್ಲಿ ಶಾಂತಿ ಮತ್ತು ನೆಮ್ಮದಿಗೆ ಹೆಸರಾಗಿದ್ದಂಥ ಮಲೆನಾಡು ಭಟ್ಕಳದ ದಾರಿಯಲ್ಲಿ ಸಾಕ್ತಾ ಇರ್ತಕ್ಕಂಥದ್ದು ಅಪಾಯಕಾರಿ. ಇಂಥ ಭಯೋತ್ಪಾದಕರನ್ನ ಮತಬ್ಯಾಂಕ್ ದೃಷ್ಟಿಯಿಂದ ನೋಡುವ ಪ್ರವೃತ್ತಿ ಒಳ್ಳೆಯದಲ್ಲ. ಭಯೋತ್ಪಾದಕರನ್ನು ಭಯೋತ್ಪಾದಕರಾಗಿಯೇ ನೋಡಬೇಕು. ಮತ್ತು ಯಾವ ಕಾರಣಕ್ಕೆ ಈ ಭಯೋತ್ಪಾದನೆಯ ನಡೆಸಬೇಕು ಅನ್ನುವಂಥ ಮನಸ್ಥಿತಿ ಅವರಿಗೆ ಯಾಕೆ ಬಂತು ಅನ್ನೋದನ್ನು ಅಧ್ಯಯನ ನಡೆಸಿ ಬೇರು ಸಹಿತ ಕಿತ್ತಾಕಬೇಕಾದಂಥ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಗಂಭೀರವಾಗಿರ್ತಕ್ಕಂಥ ತನಿಖೆ ಆಗಬೇಕು. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪಕ್ಷ ಭಯೋತ್ಪಾದಕರನ್ನ ಕರುಣೆಯಿಂದ, ಮಮತೆಯಿಂದ ಮತ ಬ್ಯಾಂಕ್ ಆಗಿ ನೋಡ್ತಕ್ಕಂಥ ನೀತಿ ಅಪಾಯಕಾರಿ, ಆ ರೀತಿ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ, ನೀವು ಇವರಿಗೆಲ್ಲರಿಗೂ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡುವಂಥ ಕೆಲಸಕ್ಕೆ ಕೈ ಹಾಕಬೇಡಿ. ಇದು ಭವಿಷ್ಯದಲ್ಲಿ ಕರ್ನಾಟಕ ಮತ್ತು ಭಾರತಕ್ಕೆ ಒಂದು ಸಂಕಷ್ಟವನ್ನು ತಂದೊಡ್ಡುವಂಥ ಕೆಲಸ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಈಗ ನಮಗೇನೋ ನೇತೃತ್ವ ಇದೆ, ನರೇಂದ್ರ ಮೋದಿಜಿಯವ್ರ ನೇತೃತ್ವ. ಇಂಡಿಯಾ ಅಲಯನ್ಸ್ ಕಾಂಗ್ರೆಸ್ ಯಾರ ನೇತೃತ್ವದಲ್ಲಿ ಎಲೆಕ್ಷನ್ ಎದುರಿಸ್ತಾ ಇದೆ? ಒಂದು ಹೆಣ್ಣು ಕೇಳಕ್ಕೆ ಹೋಗ್ಬೇಕು ಅಂದರೆ ಗಂಡು ಯಾರು ಅಂತ ಕೇಳ್ತಾರೆ. ಓಟ್ ಕೇಳಕ್ಕೆ ಹೋಗ್ಬೇಕು ಅಂದರೆ ನಿಮ್ಮ ಲೀಡರ್ಶಿಪ್ ಯಾರ್ದು ಅಂತ ಕೇಳ್ತಾರೆ. ಯಾರು ಅವ್ರ ಲೀಡರ್ಶಿಪ್ಪು? ಯಾರ ನೇತೃತ್ವದಲ್ಲಿ ಅವ್ರು ಚುನಾವಣೆ ಎದುರಿಸ್ತಾರೆ? ಯಾರನ್ನ ಅವರು ಅವರ ಪಕ್ಷದ ಕಡೆಯಿಂದ ಸಂಭಾವ್ಯ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ? ಇನ್ನು ಅವರಿಗೆ ಗಂಡು ಯಾರು ಅಂತ ನಿಶ್ಚಯ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಹೆಣ್ಣು ಕೇಳಕ್ಕೆ ಬರ್ತಿದ್ದಾರೆ. ಯಾರ ಲೀಡರ್ಶಿಪ್ಪು ಅನ್ನೋದು ತೀರ್ಮಾನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ, ಓಟ್ ಕೇಳಕ್ಕೆ ಬರ್ತಿದ್ದಾರೆ. ಅಂದರೆ ನೇತೃತ್ವ ಇಲ್ದಲೆ, ನೀತಿ ಇಲ್ಲದೆ, ನಿಯತ್ತಿಲ್ಲದೆ ಓಟ್ ಕೇಳಕ್ಕೆ ಬಂದರೆ ಅಂಥವ್ರಿಗೆ ಓಟ್ ಕೆಟ್ಟರೆ ದೇ ಕೊಟ್ಟರೆ ದೇಶದ ಪರಿಸ್ಥಿತಿ ಏನಾಗ್ಬೋದು? ನಮಗೆ ನೀತಿ ನೇತೃತ್ವ ಇದೆ, ನರೇಂದ್ರ ಮೋದಿಯವ್ರ ನೇತೃತ್ವ, ಟೆಸ್ಟೆಡ್ ಲೀಡರ್ಶಿಪ್ ಅದು. ಹದಿನಾಲ್ಕು ವರ್ಷ ಮುಖ್ಯಮಂತ್ರಿಯಾಗಿ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಒಂದು ರಾಜ್ಯವನ್ನು, ಪ್ರಧಾನಮಂತ್ರಿಯಾಗಿ ದೇಶವನ್ನು ಮುನ್ನಡೆಸಿದಂಥ ಕೀರ್ತಿ ಮತ್ತು ಅನುಭವ ಇರುವಂಥ ನೇತೃತ್ವ ನಮ್ಮದು. ಜಗತ್ತಿನಲ್ಲಿ ಭಾರತಕ್ಕೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ನೇತೃತ್ವ ನಮ್ಮದು. ಬಡವರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ರೂಪಿಸಿರುವ ನೇತೃತ್ವ ನಮ್ಮದು. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನು ಪಂಚತೀರ್ಥಗಳಾಗಿ ಬದಲಾಯಿಸಿದಂಥ ನೇತೃತ್ವ ನಮ್ಮದು. ಪ್ರೊಜೈಲ್ ಫೈ ಎಕಾನಮಿಯನ್ನು ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಯಾಗಿ, ವರ್ಲ್ಡ್ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಯಾಗಿ ಬದಲಾಯಿಸಿದಂಥ ನೇತೃತ್ವ ನಮ್ಮದು. ಕೋವಿಡ್ನ ಸಂಕಷ್ಟದ ಕಾಲದಲ್ಲಿ ನೂರ ನಲವತ್ತು ಕೋಟಿ ಜನರಿಗೆ ಉಚಿತವಾಗಿರ್ತಕ್ಕಂಥ ಕೋವಿಡ್ ವ್ಯಾಕ್ಸಿನ್ ನೀಡಿ ಗರೀಬಿ ಕ ನಿಮಿಷ ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಎಂಬತ್ನಾಲ್ಕು ಕೋಟಿ ಜನರಿಗೆ ಉಚಿತವಾಗಿರ್ತಕ್ಕಂಥ ರೇಷನ್ ಕೊಟ್ಟು ದೇಶವನ್ನು ಸಂಕಷ್ಟದಿಂದ ಪಾರು ಮಾಡಿರ್ತಕ್ಕಂಥ ನೇತೃತ್ವ ನಮ್ಮದು. ಕಾಂಗ್ರೆಸ್ ನೇತೃತ್ವ ಯಾರ್ದು? ಯಾರು ನೇತೃತ್ವ ವಹಿಸ್ತಾರೆ? ಯಾರು ಅವ್ರ ಪ್ರಧಾನಮಂತ್ರಿ ಅಭ್ಯರ್ಥಿ? ವೋಟ್ ಕೇಳೋಕ್ಕೆ ಮುಂಚೆ ನಿಮ್ಮ ಲೀಡ್ರ್ ಯಾರು ಅಂತ ತೀರ್ಮಾನ ಮಾಡ್ಕೊಳ್ಳಿ. ಹೆಣ್ಣು ಕೇಳೋಕ್ಕೆ ಮುಂಚೆ ಗಂಡು ಯಾರು ಅಂತ ತೀರ್ಮಾನ ಮಾಡ್ಕೊಳ್ಳಿ. ನಿಮಗೆ ಹೆಣ್ಣು ಕೇಳೋಕ್ಕೆ ಬಂದಿದ್ರಿ, ಗಂಡು ಯಾರು ಅಂತ ಗೊತ್ತಿಲ್ಲ. ಗಂಡು ಯಾರು ಅಂತ ಗೊತ್ತಿಲ್ಲದೆ ಹೆಣ್ಣು ಕೇಳೋಕ್ಕೆ ಬಂದರೆ ಜನ ಕಾಲಾಗಿದ್ದದ್ದನ್ನು ಕೈಗೆ ತಗೊಳ್ತಾರೆ. ಹಾಗೆ ಲೀಡ್ರ್ ಯಾರು ಅಂತ ವೋಟ್ ಕೇಳೋಕ್ಕೆ ಬಂದರೆ ಇದೇನು ನೀನು ತಲೆ ಸರಿ ಇದೆಯೋ ಇಲ್ವೋ ಅಂತ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಅವ್ರ ಲೀಡರ್ಶಿಪ್ ಯಾರ್ದು ಅಂತ ತೀರ್ಮಾನ ಮಾಡ್ಕೊಳ್ಳಿ. ಅಪಪ್ರಚಾರ ಮತ್ತು ಸುಳ್ಳುಗಳ ಮೂಲಕ ಕಾಂಗ್ರೆಸ್ ಚುನಾವಣೆ ಎದುರಿಸಬೇಕು ಅಂತ ಅನ್ನುವಂಥ ಷಡ್ಯಂತ್ರವನ್ನು ನಡೆಸ್ತಾ ಇದೆ. ಸುಳ್ಳು ಮತ್ತು ಅಪಪ್ರಚಾರ ನಡೆಯೋದಿಲ್ಲ. ಸಂವಿಧಾನಕ್ಕೆ ಬಲ ಕೊಡುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಮೋದಿಯವರು ಬಂದ ಮೇಲೆ ಸಂವಿಧಾನ ಗೌರವ ದಿವಸ ಅಂತೇಳಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಆಚರಣೆ ಪ್ರಾರಂಭ ಮಾಡಿದ್ದೇನೆ ಬಿ ಜೆ ಪಿ ಸರ್ಕಾರ. ಅದಕ್ಕೆ ಮುಂಚೆ ಲಾ ಡೇ ಅಂತ ಕರೀತಿದ್ರು ನವೆಂಬರ್ ಇಪ್ಪತ್ತಾರನೇ ತಾರೀಕನ್ನು. ಸಂವಿಧಾನ ಗೌರವ ದಿವಸ ಅಂತ ಆಚರಿಸಿದ್ದೇ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ. ನಿಮ್ಮ ಅಪಪ್ರಚಾರ ನಡೆಯೋದಿಲ್ಲ. ಮೋದಿ ಪರಿವಾರದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಅದು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಳಗೊಂಡಂತೆ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಅವ್ರು ಯಾವುದೇ ಯೋಜನೆಗಳಲ್ಲಿ ನಿನ್ನ ಜಾತಿ ಯಾವುದು ಅಂತ ಕೇಳಿಲ್ಲ. ಗ್ಯಾಸ್ ಕೊಟ್ಟರು ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ. ಜನ್ಧನ್ ಖಾತೆ ತೆರೆದ್ರು ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ. ಕೋವಿಡ್ ವ್ಯಾಕ್ಸಿನ್ ಕೊಟ್ಟರು ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ. ಎಲ್ರಿಗೂ ನೆರವು ಕೊಡುವ ಕೆಲಸವನ್ನು ಮಾಡಿದ್ದಾರೆ. ಈ ನೀತಿಯನ್ನು ಆಧರಿಸಿ ನಾವು ಚುನಾವಣೆ ಎದುರಿಸ್ತೇವೆ. ನಮ್ಮ ನಿಯತ್ತೇನು ಅಂತ ಹೇಳಿದ್ರೆ, ಒಂದು ಕಾಲ ಇತ್ತು, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿಯವರು ಕೇಂದ್ರದಿಂದ ಕಳಿಸ್ತಕ್ಕಂಥ ನೂರು ರೂಪಾಯಿ ಕಟ್ಟಕಡೆಯ ಮನುಷ್ಯನಿಗೆ ತಲುಪಬೇಕಾದ್ರೆ ಹದಿನೈದು ರೂಪಾಯಿ ತಲುಪುತ್ತೆ ಅಂತ ಹೇಳಿದರು. ಈಗ ಕೇಂದ್ರದಿಂದ ಕಳಿಸ್ತಕ್ಕಂಥ ನೂರಕ್ಕೆ ನೂರು ರೂಪಾಯಿ ಕಟ್ಟಕಡೆಯ ಮನುಷ್ಯನಿಗೆ ತಲುಪುತ್ತೆ. ಮೂವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನು ಆ ರೀತಿ ಡಿ ಬಿ ಟಿಯ ಮೂಲಕ ಕಟ್ಟಕಡೆಯ ಮನುಷ್ಯನಿಗೆ ಟ್ರಾನ್ಸ್ಫರ್ ಮಾಡಿದೆ. ಇದು ನಮ್ಮ ನಿಯತ್ತು. ಈ ನೀತಿ, ನಿಯತ್ತು, ನೇತೃತ್ವವನ್ನು ಆಧರಿಸಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜಂಟಿಯಾಗಿ ಇಡೀ ರಾಜ್ಯದಲ್ಲಿ ಚುನಾವಣೆಯನ್ನು ಎದುರಿಸ್ತೇವೆ ಮತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆಲ್ತೇವೆ.
ಸರ್, ಮಾಜಿ ಸಚಿವರು ಮಾಡ್ತಾ ಇದ್ದಾರಲ್ಲ ಸರ್, ಬಸನಗೌಡ ಹೇಳಿದಾರಲ್ಲ, ನಮ್ಮ ನನ್ನೂರ ಚಿಕ್ಕಬಳ್ಳಾಪುರ ಬಸನಗೌಡ ಪಾಟೀಲ್.
ಯಾರು ಹೇಳಿದ್ದಾರೆ? ಯಾರು ಎಲ್ಲಿ ಹೇಳಿದ್ದಾರೆ? ಎಲ್ಲಿ ಎಲ್ಲಿ ಹೇಳಿದ್ದಾರೆ? ಯಾರು ಎಲ್ಲಿ ಹೇಳಿದ್ದಾರೆ?
ಅನಂತ್ ಕುಮಾರ್ ಅನಂತ್ ಕುಮಾರ್ ಹೆಗಡೆ.
ಹೆಗಡೆಯವರು ತಿದ್ದುಪಡಿ ಅಂತ ಹೇಳಿದ್ದು. ಈಗಾಗಲೇ ನೂರ ನೂರಕ್ಕೂ ಹೆಚ್ಚು ಬಾರಿ ತಿದ್ದುಪಡಿ ಆಗಿದೆ ಸಂವಿಧಾನ. ತೊಂಬತ್ತೈದು ತಿದ್ದುಪಡಿಗಳನ್ನು ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ. ತಿದ್ದುಪಡಿಗೆ ಸಂವಿಧಾನದಲ್ಲೇ ಅವಕಾಶ ಇದೆ. ನಿನ್ನೆ ರಾಜಸ್ಥಾನದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರೇ ಮತ್ತೆ ಬಂದರೂ ಕೂಡ ಸಂವಿಧಾನ ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಬೇಕು ಸರ್ಟಿಫಿಕೇಟ್ ನಿಮಗೆ? ತಿದ್ದುಪಡಿ ಮಾಡೋಕ್ಕೆ ಕಾನೂನಿನಲ್ಲೇ ಅವಕಾಶ ಇದೆ, ಸಂವಿಧಾನದಲ್ಲೇ ಅವಕಾಶ ಇದೆ. ತಿದ್ದುಪಡಿ ಬೇರೆ, ಬದಲಾಯಿಸೋದು ಬೇರೆ. ತಿದ್ದುಪಡಿ ಸಂವಿಧಾನದಲ್ಲೇ ಅವಕಾಶ ಇದೆ ಮತ್ತು ಕಾಲಕಾಲಕ್ಕೆ ತಿದ್ದುಪಡಿ ಮಾಡುವ ಅವಕಾಶವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಆಶಯ ಸಂವಿಧಾನದ ದುರ್ಬಳಕೆ ಅಲ್ಲ, ಸಂವಿಧಾನದ ಬಳಕೆ ಮಾಡ್ಕೊಂಡು ಬಡವರಿಗೆ ಬಲ ಕೊಡಬೇಕು. ಕಾಂಗ್ರೆಸ್ಸು ದುರ್ಬಳಕೆ ಮಾಡಿಕೊಂಡು ಅವರು ಬಲವಾದರು, ಬಡವರನ್ನು ದುರ್ಬಲಗೊಳಿಸಿದರು. ಬಿಜೆಪಿ ಸರ್ಕಾರ ಸಂವಿಧಾನದ ಆಶಯದಂತೆ ಬಡವರಿಗೆ ಬಲ ಕೊಡೋ ಕೆಲಸ ಮಾಡ್ತಾ ಇದೆ.
ಇವತ್ತು ಕಾಂಗ್ರೆಸ್.
ದೇಶ ಇದ್ರೆ ನಾವು ನೀವು, ದೇಶ ಉಳಿಸುವ ಗ್ಯಾರಂಟಿ ಕಾಂಗ್ರೆಸ್ ಕೈನಲ್ಲಿ ಇಲ್ಲವೇ ಇಲ್ಲ. ದೇಶ ಒಡೆಯುವವರ ಕೈಗೊಂಬೆಯಾಗಿ ಕಾಂಗ್ರೆಸ್ ಬದಲಾಗಿದೆ. ತುಕುಡೆ ಗ್ಯಾಂಗ್ಗಳು ಅಂತ ಏನು ಹೇಳ್ತೇವೆ, ಆ ತುಕುಡೆ ಗ್ಯಾಂಗ್ಗಳು ಕಾಂಗ್ರೆಸ್ಗೆ ಸಾಫ್ಟ್ವೇರ್ ಒದಗಿಸ್ತಾ ಇದ್ದಾರೆ, ತುಕಡೆ ಗ್ಯಾಂಗ್ಗಳು. ಹಾಗಾಗಿ ತುಕಡೆ ಗ್ಯಾಂಗ್ಗಳು ಸಂವಿಧಾನ ಉಳಿಸ್ತಾರ? ಇವ್ರ ಗ್ಯಾರಂಟಿ ಸದಾಕಾಲ ಬಡವರನ್ನ ಬೇಡೋ ಸ್ಥಿತಿಲಿಡೋದು. ಮೋದಿ ಗ್ಯಾರಂಟಿ ಬಡವ ಬಡವರು ನೀಡೋ ಸ್ಥಿತಿಗೆ ಬರೋದು, ಬಡವರಿಗೆ ಬಲ ಕೊಡೋದು ಮೋದಿ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಪರಿಣಾಮವಾಗಿ ಹದಿನಾಲ್ಕು ಕೋಟಿ ಜನ ಮೊದಲನೇ ಬಾರಿಗೆ ಶೌಚಾಲಯ ಕಂಡರು. ಮೋದಿ ಗ್ಯಾರಂಟಿ ಫಲವಾಗಿ ಹದಿಮೂರು ಕೋಟಿ ಜನ ಮೊದಲನೇ ಬಾರಿಗೆ ಗ್ಯಾಸ್ ಸಂಪರ್ಕ ಪಡ್ಕೊಂಡ್ರು. ಮೋದಿ ಗ್ಯಾರಂಟಿ ಪರಿಣಾಮ ನಲವತ್ತೈದು ಕೋಟಿ ಜನ ಮೊದಲನೇ ಬಾರಿಗೆ ಬ್ಯಾಂಕ್ ಖಾತೆ ತೆರೆದ್ರು. ಮೋದಿ ಗ್ಯಾರಂಟಿ ಪರಿಣಾಮ ಮನೆ ಮನೆಗೆ ಜಲ್ ಜೀವನ್ ಮಿಷನ್, ಮನೆ ಮನೆಗೆ ನಲ್ಲಿ ಯೋಜನೆ ಬರ್ತಾ ಇದೆ. ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟು ಆತ್ಮನಿರ್ಭರ ಭಾರತವನ್ನಾಗಿ ಮಾಡೋದು. ಕಾಂಗ್ರೆಸ್ ಗ್ಯಾರಂಟಿ ಅದು ಬೇಡೋ ಸ್ಥಿತಿಲಿಡೋದು.
ಇನ್ನೂ ಸಮಯ ಇದೆ, ನೋಡೋಣ.
ಇದು ಭಾರತೀಯ ಜನತಾ ಪಕ್ಷದಲ್ಲೇ ಒಳ್ಳೊಳ್ಳೆ ಕ್ಯಾಂಡಿಡೇಟ್.
ಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋದನ್ನೇ ಕೇಳ್ಕೊಂಡು ನಾವು ಬೆಳೆದಿದ್ದೀವಿ. ನನಗಿಂತ ನನ್ನ ಪಾರ್ಟಿ ಮುಖ್ಯ, ನನ್ನ ಪಾರ್ಟಿಗಿಂತ ನನ್ನ ದೇಶ ಮುಖ್ಯ. ಹಾಗಾಗಿ ಯಾರಿಗೆ ಟಿಕೆಟ್ ಸಿಕ್ಕಿದ್ರು ಅವರೇ ನಾನು ಅಂತ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ, ಮಾಡ್ತೀನಿ.
ಇದು ಈಶ್ವರಪ್ಪ ಅನ್ವಯಿಸಲ್ವಾ? ಈಶ್ವರಪ್ಪ ಅನ್ವಯಿಸಲ್ವಾ?
ನಾನು ಹೇಳಿದೆ, ಇದು ನನ್ನ ಈಗ ನಾನು ಬೆಳೆದ ಸಿದ್ಧಾಂತದ ಆಧಾರದಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಾನು ಯಾರು?
ಅವ್ರ ಪ್ರಕಾರ ಹಿಂದೂವಾದಿಗಳು ಈಶ್ವರಪ್ಪನವರು, ಅವರು ಪಕ್ಷ ಕಟ್ಟಿಯವರು, ಪಕ್ಷ ಸಿದ್ಧಾಂತ
ಅಲ್ಲ, ನಾನು ಹೇಳೋದನ್ನು ಅವ್ರ ಬಗ್ಗೆ ನಾನೇನು ಈ ಸಂದರ್ಭದಲ್ಲಿ ನಾ ತೊಂಬತ್ತೈದರ ನಂತರ ಪಕ್ಷದಲ್ಲಿ ನಾನೇನು ಕೇಳಿ ಪಡ್ಕೊಂಡಿಲ್ಲ, ಏನೂ ಕೇಳಿ ಪಡ್ಕೊಂಡಿಲ್ಲ, ಕೊಟ್ಟಿದ್ದನ್ನು ನಿರ್ವಹಿಸಿದ್ದೀನಿ. ಇನ್ನು ನನಗೆ ನನ್ನ ಸಿದ್ಧಾಂತ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಪ್ರಧಾನಿಯಾಗೋದಕ್ಕೆ ಯಾರೇ ಅಭ್ಯರ್ಥಿಯಾಗಿದ್ದರೂ ದೇಶದ ಹಿತದೃಷ್ಟಿಯಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಬೆಂಬಲಿಸಬೇಕು.
ಪದೇ ಪದೇ ಕಾಂಗ್ರೆಸ್.
ಪಕ್ಕ ಬರುವವರು ಯಾರು ಹಿಂಗೆ ಸುಳ್ಳು ಹೇಳಲ್ಲ. ನೋಡಿ, ಎರಡು ಸಾವಿರದ ಹತ್ ನಾಲ್ಕರಿಂದ ಹದಿನಾಲ್ಕರವರೆಗೆ ಕಾಂಗ್ರೆಸ್ಸು ಕೇಂದ್ರದಲ್ಲಿ ಆಡಳಿತದಲ್ಲಿತ್ತು. ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದರು. ಹತ್ತು ವರ್ಷದಲ್ಲಿ ಅವ್ರು ಕೊಟ್ಟಂಥ ತೆರಿಗೆ ಪಾಲು ಎಂಬತ್ತೊಂದು ಸಾವಿರ, ಸಹಾಯಧನ ಮತ್ತು ಯೋಜನೆಗಳಿಗೆ ನೀಡಿದ ಅನುದಾನ ಅರವತ್ತೊಂದು ಸಾವಿರ, ಒಟ್ಟು ಒಂದು ಲಕ್ಷದ ಎ ನಲವತ್ತೆರಡು ಸಾವಿರ ಕೋಟಿ. ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಎಷ್ಟು ವರ್ಷದಲ್ಲಿ? ಹತ್ತು ವರ್ಷದಲ್ಲಿ. ಮೋದಿಯವರು ಈ ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ತೆರಿಗೆ ಪಾಲು ಎರಡು ಲಕ್ಷದ ತೊಂಬತ್ಮೂರು ಸಾವಿರ ಕೋಟಿ. ಗ್ರಾಂಟಿನ್ ಏಡು ಅಂದರೆ ಯೋಜನೆ ಮಕ್ಕಳಿಗೆ ಅನುದಾನ ಮತ್ತು ಸಹಾಯಧನ ಎರಡು ಲಕ್ಷದ ಮೂವತ್ತಾರು ಸಾವಿರ ಕೋಟಿ. ಎರಡೂ ಸೇರಿದರೆ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ದೊಡ್ಡದು. ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ದೊಡ್ಡದು. ಅಂದರೆ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟವನು ಅನ್ಯಾಯ ಮಾಡ್ದ, ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟವನು ನ್ಯಾಯ ಮಾಡ್ದ ಅನ್ನೋರಿಗೆ ಒಂದು ಅವರಿಗೆ ದೃಷ್ಟಿದೋಷ ಇರ್ಬೋದು, ಇಲ್ಲ ದುರುದ್ದೇಶದ ಹೇಳಿಕೆಯನ್ನು ಕೊಡ್ತಿರ್ಬೋದು.
ಸರ್, ನಾಳೆ ಪ್ರಧಾನಿ ಮೋದಿ.
ಸಿದ್ದರಾಮಯ್ಯನವರಿಗೂ ಸೋಲಿನ ಅನುಭವ ಆಗಿತ್ತು. ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ ಅವರು ಸೋತು ಅವರ ಅಧಿಕಾರವನ್ನು ಕಳ್ಕೊಂಡಿದ್ದರು. ಮೋದಿಯವರು ತನ್ನ ಸಾರ್ವಜನಿಕ ಜೀವನದಲ್ಲಿ ಒಮ್ಮೆಯೂ ಸೋತಿಲ್ಲ.
ಮತ್ತು ಪಕ್ಷವನ್ನು ಸೋಲ್ಲಲಿಕ್ಕೆ ಬಿಟ್ಟಿಲ್ಲ. ನಿರಂತರವಾಗಿ ಗುಜರಾತ್ನಲ್ಲಿ ಮತ್ತು ದೇಶದಲ್ಲಿ ನಿರಂತರದಲ್ಲಿ ಅಧಿಕಾರಕ್ಕೆ ತಂದಿದ್ದಾರೆ. ಈಗ ದೇಶದಲ್ಲಿರೋದು ಮೋದಿ ಹವಾ, ಪ್ರೋ ಇನ್ಕಂಬ್ರೆನ್ಸಿ, ಮೋದಿ ಪರವಾಗಿರೋ ಹವಾ. ನೀವು ಎಲ್ಲಿ ಬೇಕಾದ್ರೂ ಕೇಳಿ, ಹತ್ತು ಜನರಲ್ಲಿ ಎಂಟು ಜನ ಮೋದಿ ಅಂತಲೇ ಹೇಳ್ತಾರೆ. ಹತ್ತು ಜನರಲ್ಲಿ ಎಂಟು ಜನ ಮೋದಿ ಅಂತಲೇ ಹೇಳ್ತಾರೆ. ಸಿದ್ ಮಾನ್ಯ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದಲ್ಲೂ ಕೂಡ ಮೋದಿ ಹವಾ, ಮೋದಿ ಮೋದಿ ಅಂತ ಹೇಳ್ತಾರೆ. ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯನವರು ಜನ ಹೇಳಿರೋದು ಮೋದಿ ಮೋದಿ ಅಂತಾನೆ ಕೂಗಿರೋದು. ಈಗಿರೋದು ಮೋದಿ ಗಾಳಿ, ಬರೀ ರಾಜ್ಯದಲ್ಲಲ್ಲ ದೇಶದಲ್ಲೂ ಮೋದಿ ಗಾಳಿನೇ ಬೀಸ್ತಾ ಇರೋದು. ಮತ್ತೊಮ್ಮೆ ಮೋದಿ ಅನ್ನುವ ಘೋಷಣೆಯೊಂದಿಗೇನೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳನ್ನು ಜನ ಗೆಲ್ಲಿಸ್ತಾರೆ.
Thank you sir.